ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಎರಡನೇ ತಾರೀಕು ಆಗಸ್ಟ್ ಎರಡನೇ ತಾರೀಕು ಮೂರನೇ ತಾರೀಕು ಈ ಒಂದು ಜಿಲ್ಲೆಗಳಲ್ಲಿ ಕರೆಂಟ್ ಇರಲ್ಲ. ಸಂಪೂರ್ಣವಾಗಿ ಮುಂಜಾನೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ಆರು ಗಂಟೆವರೆಗೆ ಕರೆಂಟ್ ಇರಲ್ಲ. ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಅದ ನಂತರ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕನೇ ತಾರೀಕು ಐದನೇ ತಾರೀಕು ಕರ್ನಾಟಕ ಬಂದ್ ಮಾಡ್ತಿದ್ದಾರೆ, ಬಂದ್ ಮಾಡುವಂತ ಸಾಧ್ಯತೆ ಇದೆ. ಇದ್ರ ಬಗ್ಗೆ ನೋಟಿಸ್ ಬಂದಿರತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಅದ ನಂತರ ರೈತರಿಗೆ ಇನ್ನೊಂದು ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಮತ್ತು ರೇಷನ್ ಕಾರ್ಡ್ದಾರರಿಗೆ ಎರಡು ಬೇಳೆಗಳನ್ನ ಕೊಡ್ತಿದ್ದಾರೆ, ಒಂದು ಎಣ್ಣೆ ಕೊಡ್ತಿದ್ದಾರೆ ಉಚಿತವಾಗಿ, ಅದ ನಂತರ ಬೇಳೆಗಳನ್ನ ಇದೆಲ್ಲ ವಿತರಣೆ ಮಾಡ್ತಿದ್ದಾರೆ. ಯಾವಾಗ ಏನು ಅಂತ ಅಂತ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದೇ ತಿಳಿಸ್ಕೊಟ್ಟಿದ್ದೇನೆ, ವಿಡಿಯೋ ಕೊನೆತನಕ ನೋಡಿ. ಈಗ ಮೊದಲನೇದಾಗಿ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕನೇ ತಾರೀಕು ಐದನೇ ತಾರೀಕು ಯಾಕೆ ಬಂದ್ ಮಾಡ್ತಿದ್ದಾರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದ ನಂತರ ಯಾವ ಒಂದು ಜಿಲ್ಲೆಗಳಲ್ಲಿ ಕರೆಂಟ್ ಇರಲ್ಲ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದ ನಂತರ ಈ ಒಂದು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಮಾಹಿತಿ ರೈತರದ್ದು ಒಂದೊಂದ ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ ನಾಲ್ಕನೇ ತಾರೀಕು ಐದನೇ ತಾರೀಕು ಯಾಕೆ ಬಂದ್ ಮಾಡ್ತಿದ್ದಾರೆ ಅಂದ್ರೆ, ಇನ್ನೂ ಬಂದ್ ಮಾಡೋದಿಲ್ಲ ಹೇಳಿಲ್ಲ, ಆದ್ರೆ ಮಾಹಿತಿಗಳು ಕೇಳಿ ಬರ್ತಿದೆ. ಈಗ ದರ್ಶನ್ದವರು ಕೇಸಿಗೆ ಸಂಬಂಧಪಟ್ಟಂತೆ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಈ ಒಂದು ಫ್ಯಾನ್ಸ್ಗಳಿಗೆ ಕೆಲವು ಜನ ಬೈತಿದ್ದಾರೆ, ಕಂಪ್ಲೇಂಟ್ ಮಾಡ್ತಿದ್ದಾರೆ, ಎಫ್ I R ಕೂಡ ಮಾಡ್ತಿದ್ದಾರೆ ರಮ್ಯಾ ಅವರು. ಆ ಒಂದು ಕಾರಣಕ್ಕಾಗಿ ಯಾಕೆ ಹೀಗೆ ಏನು ಅಂತ ಅಂತೇಳಿ ಇದಕ್ಕೆ ಸಂಬಂಧಪಟ್ಟಂತೆ ಬಂದ್ ಮಾಡುವಂತ ಸಾಧ್ಯತೆ ಇದೆ. ಇನ್ನೂ ಬಂದ್ ಮಾಡಿಲ್ಲ, ಗೊಳ್ಳಂತ ತಿಳ್ಕೊಬೇಡಿ, ಇನ್ನೂ ಬಂದ್ ಮಾಡಿಲ್ಲ. ಐದನೇ ತಾರೀಕು ಬಂದ್ ಆಗತ್ತೆ. ಆ ಒಂದು K S R T C ಇಲಾಖೆಯಿಂದ ಹೋರಾಟ ಮಾಡ್ತಾರೆ, ಅದೊಂದು ಕಾರಣಕ್ಕೆ ಬಂದ್ ಆಗತ್ತೆ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಬಂದಾಗಲ್ಲ. ಇದು ಒಂದು ಮೊದಲನೇ ನ್ಯೂಸ್ ಆಗಿರತ್ತೆ. ಎರಡನೇ ನ್ಯೂಸ್, ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಒಂದು ಜಿಲ್ಲೆಗಳಲ್ಲಿ ಕರೆಂಟ್ ಅನ್ನ ಇರೋದಿಲ್ಲ ಅಂತ ತಿಳಿಸ್ಕೊಡ್ಬೇಕಂದ್ರೆ, ಬೆಳಗ್ಗೆ ಹನ್ನೊಂದು ಗಂಟೆ, ಅದ ನಂತರ ಒಂಬತ್ತು ಗಂಟೆ, ಅದ ನಂತರ ಹನ್ನೆರಡು ಒಂದು, ಈ ರೀತಿಯಾಗಿ ಕೆಲವೊಂದು ಸಾರಿ ಮೂರು ತಾಸಾದ್ರೂ ತೆಗಿಬಹುದು, ಕೆಲವೊಂದು ಸಾರಿ ಐದು ತಾಸಾದ್ರೂ ತೆಗಿಬಹುದು, ಕೆಲವೊಂದು ಸಾರಿ ಸುಮಾರು ಎಂಟು ತಾಸಾದ್ರೂ ತೆಗೆಯುವಂತ ಸಾಧ್ಯತೆ ಇರತ್ತೆ. ಯಾಕಂದ್ರೆ ಈ ಒಂದು ಅನಾಹುತಗಳಾಗಿದ್ದಾವೆ, ಆ ಲೈಟ್ ಕಂಬಗಳು ಎಲ್ಲ ಕಾರ್ಬನ್ ಬಿದ್ದಿದ್ದಾವೆ, ಅದ ನಂತರ ಲೈಟ್ ಕಂಬಗಳೆಲ್ಲ ಕೊಳ್ತಿದ್ದಾವೆ, ಅದ ನಂತರ ಜ್ಯೋತಿ ಬಿದ್ದಿದ್ದಾವೆ, ಅದನ್ನೆಲ್ಲ ತಯಾರು ಮಾಡ್ತಿದ್ದಾರೆ. ಯಾವ ಒಂದು ಜಿಲ್ಲೆ ಅಂದ್ರೆ ಬೆಳಗಾವಿ, ರಾಯಚೂರು, ಅದ ನಂತರ ಗದಗ, ಈ ರೀತಿಯಾಗಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಕರೆಂಟ್ ಇರಲ್ಲ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ comment ಅಂತ ತಿಳಿಸಿ. ಇದು ಒಂದು ಕಡೆ ಆಯ್ತು. ಏನು ಅದೇ ರೀತಿಯಾಗಿ ಈಗ ರೇಷನ್ ಕಾರ್ಡ್ದಾರರಿಗೆ ಇದೇ ತಿಂಗಳಿಂದ ಬೇಳೆ ಅದ ನಂತರ ಎಣ್ಣೆ ಕೊಡ್ತಿದ್ದಾರೆ, ಇದು ನಮಗೆ ಅರ್ಥ ಆಯ್ತು. ಅದ ನಂತರ ಕೇಂದ್ರ ಸರ್ಕಾರದಿಂದ ಪಿ ಎಂ ಕಿಸಾನ್ ಯೋಜನೆ ಇನ್ನೂ ಹಣ ರಿಲೀಸ್ ಆಗಿಲ್ಲ, ಈ ಒಂದು ಆಗಸ್ಟ್ನಲ್ಲಿ ಬರತ್ತೆ, ಕಾಯ್ತಾ ಇರಿ. ಇಷ್ಟು ನಿಮಗೆ ಹೇಳ್ಬೇಕು ಅನಿಸ್ತು, ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಯಾವುದು ಏನು ಅಂತ ಅಂತ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ. ನಿಮ್ ಟೈಮ್ ಕೂಡ ವೇಸ್ಟ್ ಮಾಡಲ್ಲ. ಇದೇ ರೀತಿಯಾಗಿ ಹೊಸ ಹೊಸ ಅಪ್ಡೇಟ್ ಬೇಕಂದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.